ಇಂದು ಜೂನ್ 18ನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಉತ್ತಮ ಬರಹ. ಶಿರೋನಾಮೆ Emotional maturity. Emotional maturity. Despite our years, at times we will act like a baby. <laughs> Let us take a candid look at ourselves and see if we are emotionally mature. Our personality lacks of maturity if we indulge in angry outbursts, if we nurse grudges, if we dwell on what we consider injustice to ourselves, if we dodge responsibilities, if we explain failures by giving alibis, if we act mainly for personal pleasure and some immediate good, if we shrink from and avoid self-sacrifice, if we react vehemently to ordinary emotional stimuli, if we are much given to daydreaming, if we are always misunderstood yet never misunderstand others. Last, if we are over-dependent on others. On the contrary, we are emotionally mature if we possess unselfishness, if we possess sense of responsibility in a common enterprise, if we possess ability to profit by criticism, <laughs> if we possess ability to face reality, if we Decisive thinking, if we possess decisive thinking, ಒಂದು ಅಪರೂಪವಾದಂಥ ಒಂದು ಚಿಂತನ, ನಾವು ನಮ್ಮ ಅಂತರಂಗದಲ್ಲಿ ಮಾಡಿಕೊಳ್ಳುವಂತಹ ಚಿಂತನ ಇದು. ಪ್ರತಿಯೊಬ್ಬ ವ್ಯಕ್ತಿ ಮಾಡಿಕೊಳ್ಳಬೇಕು. ನಾನು ಇವುಗಳ ಒಂದು ಕನ್ನಡ ಭಾವಾರ್ಥವನ್ನು ಹೇಳ್ತಾ ಇದ್ದೇನೆ. ಭಾವನಾತ್ಮಕ ಪಕ್ವತೆ, ಪ್ರಬುದ್ಧತೆ ಅನ್ಬೋದು ನೀವು. ಭಾವನಾತ್ಮಕ ಪಕ್ವತೆ ಅಥವಾ ಪ್ರಬುದ್ಧದಲ್ಲಿ ವ್ಯಕ್ತಿಯಲ್ಲಿ ಹೇಗೆ ಇರುವುದಿಲ್ಲ, ಹೇಗೆ ಇರಬೇಕು ಅನ್ನುವುದನ್ನು ಅಪರೂಪವಾಗಿ ಇಲ್ಲಿ ದಾಖಲಿಸಿದ್ದಾರೆ. ನಮಗೆ ಸಾಕಷ್ಟು ವಯಸ್ಸಾಗ್ತಾ ಬಂದಿದೆ ಅನ್ಬೋದು, ಅಥವಾ ಮಿಡ್ಲ್ ಏಜ್ನವರು, ನಡು ವಯಸ್ಸಿನವರು ಆಗಿದ್ದಾರೆ ಅಂತ ತಿಳ್ಕೊಡ್ರಿ. ನಾವು ಎಷ್ಟೋ ಸರಿ ಸಣ್ಣ ಮಕ್ಕಳಂಗೆ ನಟಿಸ್ಬಿಡ್ತೇವೆ. ಅದು ಅಲ್ಲ, ನಮ್ಮೊಳಗೆ ನಾವೀಗ ಬಿಚ್ಚು ಮನಸ್ಸಿನಿಂದ ನಾವು ಭಾವನಾತ್ಮಕವಾಗಿ ಪಕ್ವರಾಗಿದ್ದೇವೆಯೇ ಅನ್ನೋದನ್ನು ನೋಡೋಣ ಅಂತ ಅಂತಾರೆ ಮಾರುಸ್ ಅವರಲ್ಲಿ. ಭಾವನಾತ್ಮಕವಾದ ಪಕ್ವ. ಇಲ್ಲೇ ಸುಮಾರು 11 ಪಕ್ವ ಆಗಿದ್ದೇವೆಯೇ ಅಂತ ಪ್ರಶ್ನೆ ಮಾಡಲಿಕ್ಕೆ 11 ಪ್ರಶ್ನೆಗಳು ಉಂಟು. ನಮ್ಮ ವ್ಯಕ್ತಿತ್ವದ ಪಕ್ವತೆ ಅಭಾವ ಹೊಂದಿರುವಂಥ ಲಕ್ಷಣ ಇವು. ಅಂದರೆ ಅವು ಪಕ್ವ ಆಗಿಲ್ಲ ಅಂತ ತೋರಿಸುವಂಥ ಲಕ್ಷಣಗಳಿವು. ಸಿಟ್ಟಿನ ಒಂದನೇದ್ದು, ಸಿಟ್ಟಿನ ಪ್ರಕೋಪಗಳಿಗೆ ಒಳಗಾಗುವುದು. ಎರಡನೇದು, ದ್ವೇಷಗಳನ್ನು ಬೆಳೆಸುತ್ತಾ ಸಾಗೋದು, ದ್ವೇಷಗಳನ್ನು ಬೆಳೆಸುತ್ತಾ ಸಾಗೋದು. ಮೂರನೇದ್ದು, ನಾವು ತಿಳಿದಂತೆ ನಮಗಾಗಿ ಆಗಿರುವ ಅನ್ಯಾಯ ಕುರಿತೇ ಅಲ್ಲೇ ಉಳಿದು ಬಿಟ್ಟಿರೋದು. ನಾವು ತಿಳ್ಕೊಂಡಿರ್ತೇವೆ ನಮ್ಗೆ ಅನ್ಯಾಯ ಆಗ್ಯದಂತ, ಅಲ್ಲೇ ಇದ್ದು ಬಿಡೋದು, ಅದನ್ನು ನೆನಪಿಸ್ಕೋತ ಇರೋದು. ಆಮೇಲೆ ನಮಗೆ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ, ಆ ಜವಾಬ್ದಾರಿಯನ್ನು ತಪ್ಪಿಸಿಕೊಳ್ಳೋದು ಸಹ ಅದೇ ನಾವು ಪಕ್ವರಾಗಿಲ್ಲ ಎಂಬುದು ತೋರಿಸ್ತದೆ. ಇನ್ನು ಏನೇನೋ ಕಾರಣ ನೀಡಿ ನಾವು ಒಂದು ಕೆಲಸ ಕಾರ್ಯಗಳಲ್ಲಿ ನಾವು ಮಾಡಲಿಕ್ಕಾಗಿಲ್ಲ, ವಿಫಲತೆಯನ್ನು ಅನುಭವಿಸುವುದು ಒಂದು ನಾವು ಭಾವನಾತ್ಮಕವಾಗಿ ಪಕ್ವವಾಗಿಲ್ಲ ಎಂಬುದನ್ನು ಹೇಳ್ತದೆ. ಆಮೇಲೆ ವೈಯಕ್ತಿಕ ಸುಖವೇ ಮುಖ್ಯವಾದ ಕಾರ್ಯ. ನಮಗೆ ನಮ್ಮ ಸುಖನೂ ಬೇಕು, ನಾವು ಆರಾಮಿರ್ಬೇಕು, ಹಂಗಿರ್ಬೇಕು, ಹಿಂಗಿರಬೇಕು, ನಮ್ಮದೇನು ಆಗಿರ್ಬೇಕು ಅದರಲ್ಲಿ. ಆಮೇಲೆ ತಕ್ಷಣ ನಮಗೇನು ಒಳ್ಳೇದಾಗ್ತಲ್ಲ ಅದನ್ನು ಹಿಡ್ಕೋತ ಹೊಂಟ್ಬಿಡೋದು ಬರೀ. ಇದು ನಾವು ಭಾವನಾತ್ಮಕವಾಗಿ ಪಕ್ವವಾಗಿಲ್ಲ ಅಂತ ಹೇಳ್ತದೆ. ಆಮೇಲೆ ಪರಹಿತಕ್ಕಾಗಿ ನಾವು ಸ್ವತಃ ತ್ಯಾಗ ಮಾಡುವುದನ್ನು ಸಹಿತ ತಪ್ಪಿಸಿಕೊಳ್ಳಿಕ್ಕೆ ನಾವು ಕುಗ್ಗುತ್ತೇವೆ ಅಥವಾ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದು ಒಂದು ಇದು ನಾವು ಭಾವನಾತ್ಮಕವಾಗಿ ಪ್ರಬುದ್ಧತೆಯನ್ನು ಪಡೆದಿಲ್ಲ ಅಂತ. ಎಂಟನೇದ್ದು, ಸಾಮಾನ್ಯ ಭಾವನೆಗಳ ಪ್ರಚೋದನೆಗಳೇ ಆವೇಶಭರಿತರಾಗಿ ಸಾಮಾನ್ಯ ವಿಷಯಗಳಿಗೆ ಎಕ್ದಮ್ ಐ ಹಂಗ್ಯಾಕೆ ಹಿಂಗ್ಯಾಕೆ ಅಂತೇಳಿ ಆವೇಶಭರಿತರಾಗಿ ಏನು ಪ್ರತಿಕ್ರಿಯೆ ತೋರಿಸ್ತೀರಲ್ಲ, ಅದು ಹೌದು, ಅದು ಒಂದು ಹೌದು. ಆಮೇಲೆ ಹಗಲುಗನಸುಗಳನ್ನು ಕಾಣ್ತಾ ಕೂತ್ಬಿಡ್ಬೋದು. ನಾ ಹಂಗೆ ಮಾಡಬೇಕಾಗಿತ್ತು, ಹಿಂಗೆ ಮಾಡಬೇಕಾಗಿತ್ತು, ನಾ ಮುಂದೆ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಹಗಲುಗನಸುಗಳನ್ನು ಕಾಣುತ್ತಾ ಕೂಡುವುದು ಸಹ ಒಂದು ನಮ್ಮ ಪಕ್ವತೆ ನಮ್ಮಲ್ಲಿ ಉಂಟಾಗಿಲ್ಲ ಅಂತ ಹೇಳ್ತದೆ. ಆಮೇಲೆ ಒಂಬತ್ತನೇದು, 10ನೇದು, ನಾವು ತಪ್ಪಾಗಿ ನಮ್ಮನ್ನು ಅರ್ಥ ಮಾಡ್ಕೊಂಬಿಡೋದು, ಅಯ್ಯೋ ನಾ ಹಂಗಿದ್ದೆ ಹಿಂಗಿದ್ದೆ ಅಂಥೇಳಿ. ಆಮೇಲೆ ಇತರರೂ ಸಹ ಅವರು ಸಹಿತ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಾರೇನೋ ಅಂಥೇಳಿ ಒಂದು ಭಾವನೆಯನ್ನು ಮಾಡಿಕೊಂಡ್ಬಿಡೋದು. ಇದು ಕೊನೆಯದು, ನಾವು ನಮ್ಮ ಜೀವನದ ಸಲುವಾಗಿ, ನಾವು ಬದುಕುವ ಸಲುವಾಗಿ ಬೇರೆಯವರ ಮೇಲೆ ಅವಲಂಬಿತರಾಗುವುದು ಸಹ, ಅವಲಂಬನೆ ಸಹ ನಮ್ಮ ಭಾವನಾತ್ಮಕ ಪಕ್ವತೆಯನ್ನು ಇಲ್ಲ ಅಂತ ತೋರಿಸ್ತದೆ. ಹಂಗಾರೆ ಇದಕ್ಕೆ ಪ್ರತಿಯಾಗಿ ಹಂಗಾರೆ ಯಾವಾಗ ನೀನು ಭಾವನಾತ್ಮಕ ಪ್ರಬುದ್ಧತೆಯನ್ನು ಪಕ್ವತೆಯನ್ನು ಹೊಂದಿಪ ಅಂಥೇಳಿ ಹೆಂಗೆ ನಾವು ತಿಳ್ಕೊಬೋದು ಅಂತಂದರೆ, ನಿಸ್ವಾರ್ಥಿಗಳಾಗಿರುವಾಗ. ನೀವು ನಿಸ್ವಾರ್ಥಿಯಾಗಿದ್ದಾಗ ಅದು ತನ್ನಷ್ಟಕ್ಕೆ ತಾನೇ ಅರಳ್ತದ. ಎರಡನೇದು, ಸಾಮಾನ್ಯ ವ್ಯವಹಾರ ಉದ್ಯಮ ವ್ಯವಹಾರಗಳಲ್ಲಿ ನಮ್ಮ ಕೌಟುಂಬಿಕ ಆತು, ನಮ್ಮ ಗೆಳೆತನದ ವ್ಯವಹಾರ ಆತು, ನಮ್ಮ ರೆಗ್ಯುಲರ್ ನೌಕರಿ ವ್ಯವಹಾರದಗಳಾತು, ಎಲ್ಲದ್ರೊಳಗಾತು ಜವಾಬ್ದಾರಿಯ ಅರಿವು ಯಾರಿಗೆ ಅದನೋ ಆತ ಪಕ್ವತೆ, ಭಾವನಾತ್ಮಕವಾಗಿ ಪಕ್ವತೆಯನ್ನು ಪಡೆದವ ಅಂತ ಅನ್ನಿಸ್ತದ. ಇನ್ನು ಟೀಕೆ ಟಿಪ್ಪಣಿ, ನಿಮ್ಮ ಬಗ್ಗೆ ಯಾರೋ ಯಾರೋ ಏನೇನೋ ಮಾತಾಡ್ತಾರೆ, ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾರೆ, ಅವು ಮಾಡಲಿ, ಅವುಗಳನ್ನು ಎದುರಿಸಿ, ಅವನ್ನು ಎದುರಿಸುವಂಥ ಸಾಮರ್ಥ್ಯ ಯಾವಾಗ ಇರ್ತದಲ್ಲ ಆವಾಗ ನೀವು ಭಾವನಾತ್ಮಕ ಪ್ರಬುದ್ಧತೆಯನ್ನು ಪಡೆದಿರಿ ಅಂತ ಹೇಳ್ತದೆ. ಆಮೇಲೆ ವಾಸ್ತವಿಕತೆಯನ್ನು ಎದುರಿಸುವ ಸಾಮರ್ಥ್ಯ, ಏನೇನೋ ಬರ್ತಾವೆ ಜೀವನದೊಳಗೆ, ದಿನನಿತ್ಯ ಬರ್ತಾವೆ. ಬಂದಾಗ ಆ ವಾಸ್ತವಿಕತೆಯನ್ನು, ಆ ನಿಜವಾಗಿ ನಮ್ಮ ಎದುರಿಗೆ ಏನು ಜೀವನದಾಗ ಬರ್ತದಲ್ಲ ಅದನ್ನು ಆ ಎದುರಿಸುವ ಸಾಮರ್ಥ್ಯ, ಆ ಸಾಮರ್ಥ್ಯ ಸಹಿತ ನಿಮ್ಮ ಭಾವನಾತ್ಮಕ ಪಕ್ವತೆಯ ಒಂದು ವಿಶೇಷ ಒಂದು ಗುರುತು ಅಂತ ಹೇಳ್ಬೋದು. ಆಮೇಲೆ ಒಂದು ಯಾವಾಗಲೂ ದೃಢವಾಗಿ ಆಲೋಚಿಸಬೇಕು. ಸುಮ್ಮನೆ ಹಗಲುಗನಸು ಕಾಣೋಂಗಿಲ್ಲ. ಕೆಲಸ ಕಾರ್ಯಗಳ ವಿಷಯದಲ್ಲಾಗಲಿ, ಯಾವುದರ ವಿಷಯದಲ್ಲಾಗಲಿ ದೃಢವಾದ ಆಲೋಚನೆ ನಿಮ್ಮ ಹತ್ರ ಇರಬೇಕು ಅನ್ನುವಂತಹ ಅಪರೂಪವಾದಂತಹ ಒಂದು ಉತ್ತಮ ಬರಹ ಇಲ್ಲಿದೆ ಅಂತ ಹೇಳುತ್ತಾ ಇಂದಿನ ಈ ನಿವೇದನೆಗೆ ಮಂಗಲವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ.